ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಬಂದು ತುಂಬ ದಿನಗಳಿಂದ ರಿಕ್ವೆಸ್ಟ್ ಇದ್ದಿದ್ದಂತಹ ವಿಡಿಯೋ, ಅಂದರೆ ನಿಮ್ಮ ಲೈಟ್ ವೆಯ್ಟ್ ಜ್ಯುವೆಲರಿಗಳನ್ನ ತೋರಿಸಿ ಅಂತ ಕೇಳ್ತಾ ಇದ್ರಿ. ತುಂಬ ಜನ ಕೇಳಿದ್ದೀರಾ, ಮತ್ತು ಇನ್ನೂ ತುಂಬ ವೆಯ್ಟ್ ಮಾಡಿಸಿದ್ದೀನಿ ಈ ವಿಡಿಯೋಗೋಸ್ಕರ. ಇನ್ನೂ ವೆಯ್ಟ್ ಮಾಡಿಸಿದ್ರೆ ಖಂಡಿತ ಬೈಕೋತೀರಾ ನೀವೆಲ್ಲರೂ ಅಂತ ಇವತ್ತು ಫೈನಲಾಗಿ ಈ ವಿಡಿಯೋ ಮಾಡೋಣ ಅಂತ ಡಿಸೈಡ್ ಮಾಡಿ ಇವತ್ತಿನ ಬ್ಲಾಗ್ನಲ್ಲಿ ನನ್ನ ಲೈಟ್ ವೆಯ್ಟ್ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ಒಂದು ಐದಾರನ್ನ ಇವತ್ತು ತೋರಿಸ್ತಾ ಇದ್ದೀನಿ. ತುಂಬ ಏನೂ ಇಲ್ಲ, ಯಾಕೆ ಅಂತ ಅಂದರೆ ಈ ಬೀಡ್ಸು ಈ ಥರದಕ್ಕೆಲ್ಲ ಜಾಸ್ತಿ ಅಮೌಂಟ್ ಹಾಕಿದ್ರೆ ಮನೆಯವ್ರು ಬೈತಾರೆ. ಯಾಕೆಂದರೆ ಜಾಸ್ತಿ ಈ ಗೋಲ್ಡ್ ಇರೋಂಥದ್ದನ್ನು ತಗೋಬೇಕು ಅವ್ರಿಗೆ. ಈ ಬೀಡ್ಸು, ಮುತ್ತು ಈ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ತೊಗೊಂಡ್ರೆ ಇಷ್ಟಪಡಲ್ಲ. ಯಾಕೆ ಅಂತ ಅಂದರೆ ನಾಳೆ ದಿವಸ ಟ್ರೆಂಡ್ ಹೋಯ್ತು ಅಂದರೆ ಹಾಕ್ಬಿಟ್ಟು ಬೇರೆ ಏನಾದ್ರು ತೊಗೋತಾ ಇರ್ತೀನಿ. ಅದಕ್ಕೋಸ್ಕರ ಆ ಥರದ್ದೆಲ್ಲ ತೊಗೊಳೋದಕ್ಕೆ ಬಿಡಲ್ಲ ನಾನು. ಇವಾಗಿನ ಟ್ರೆಂಡು ಇರಲಿ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ಅಮೌಂಟ್ನ ಸೇವ್ ಮಾಡಿದಾಗ ಅದರ ನೆನಪಿಗೋಸ್ಕರ ಇರಲಿ ಅಂತ ಲೈಟ್ ವೇಟ್ ಜ್ಯುವೆಲರಿಗಳನ್ನ ತೊಗೊಂಡಿದ್ದೀನಿ. ಇವಾಗಂತೂ ಬಹಳಷ್ಟು ರೇಟ್ ಇದೆ ಚಿನ್ನದ ರೇಟ್ ಅಂತೂ. ಹಾಗಾಗಿ ಸುಮಾರು ಜನಕ್ಕೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ತೋರಿಸೋಣ ಫೈನಲಾಗಿ ಅಂತ ಡಿಸೈಡ್ ಮಾಡಿದ್ವಿ. ಇವಾಗ ತೋರಿಸ್ತಾ ಇರೋದು ಬರೀ ಲೈಟ್ ವೇಟ್ ಜ್ಯುವೆಲರಿಗಳನ್ನ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಕೇಳ್ತಾ ಇದ್ರಿ ನನ್ನ ಲೈಟ್ ವೈಟ್ ಜ್ಯುವೆಲರಿಗಳನ್ನ ತೋರಿಸಿ ಶ್ವೇತಾ ಅವರೇ ಅಂತ, ಸಣ್ಣ ಪುಟ್ಟ ಗ್ರಾಮಿಂದ ತೊಗೊಳೋದಕ್ಕೆ ಹೆಲ್ಪ್ ಆಗುತ್ತೆ ತೋರಿಸಿ ಅಂತ. ನನ್ನ ಹತ್ರ ಇವಾಗ 2 ಗ್ರಾಮಿಂದ 9 ಗ್ರಾಮ್ವರೆಗೂ ಲೈಟ್ ವೆಯ್ಟ್ ಜ್ಯುವೆಲರಿ ಇದೆ. ಯಾವ್ಯಾವ ಹೇಗೆ ಹೇಗಿದೆ ಅಂತ ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ. ಇಷ್ಟು ಸದ್ಯಕ್ಕೆ 5 ತೋರಿಸ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣ, ಯಾವ್ಯಾವ ಇದ್ದಾವೆ ನೋಡೋಣ. 5 ಸೆಟ್ ಇದೆ ಇವಾಗ ಇಲ್ಲಿ ಇಟ್ಕೊಂಡಿರೋದು, ತೋರಿಸ್ತೀನಿ. ನಾನು ಚಿಕ್ಕ ಚಿಕ್ಕ ಸೆಟ್ಗಳಂದರೆ ದೊಡ್ಡ ದೊಡ್ಡದೆಲ್ಲ ಏನೂ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಈ ಥರ ಚಿಕ್ಕ ಚಿಕ್ಕದು ಇಟ್ಕೊಂಡಿರ್ತೀನಿ, ಏನಾರು ಸಡನ್ಲಿ ಫಂಕ್ಷನ್ ಬಂದಾಗ ಹಾಕ್ಕೊಂಡು ಹೋಗೋಕ್ಕೆ ಅಂತ. ಬನ್ನಿ ಯಾವ್ದ್ಯಾವ್ದಿದೆ ಅಂತ ತೋರಿಸ್ತೀನಿ. ಆಲ್ರೆಡಿ ಇವೆಲ್ಲ ನಾನು ನಿಮಗೆ ತೋರಿಸಿದ್ದೀನಿ, ಒಂದು 2 ಸೆಟ್ಟು ತೋರಿಸಿಲ್ಲ ಅಂತ ಅನಿಸುತ್ತೆ. ತುಂಬ ದಿನಗಳಿಂದ ರಿಕ್ವೆಸ್ಟ್ ಇತ್ತು ಲೈಟ್ ವೇಟ್ ಜ್ಯುವೆಲರಿಗಳನ್ನ ತೋರಿಸಿ ತೋರಿಸಿ ನಿಮ್ಮ ಹತ್ರ ಯಾವುದಿರೋದು ಅಂತ. ಆದರೆ ನಾನಿದನ್ನು ಇವಾಗ ನಿನ್ನೆ ಮೊನ್ನೆ ಹೀಗೆಲ್ಲ ತೊಗೊಂಡಿರೋದಲ್ಲ, ಭಾಳ ವರ್ಷಗಳಿಂದ ತೊಗೊಂಡು ಇಟ್ಕೊಂಡಿರೋ ಅಂಥ ಜ್ಯುವೆಲ್ಸ್ಗಳಿವೆಲ್ಲನೂ ಕೂಡ. ಸುಜಿತ್ ಇಲ್ಲಿ ಮಲಗಿದ್ದಾನೆ, ಜೋರಾಗಿ ಮಾತಾಡಿದ್ರೆ ಎದ್ದು ಬಿಡ್ತಾನೆ, ಅದಕ್ಕೋಸ್ಕರ ಮೆಲ್ಲಗೆ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಇದು ಕೂಡ ನಾನು ವಾಸವಿಲಿ ತೊಗೊಂಡಿದ್ದು, ಭಾಳ ವರ್ಷ ಆಗಿದೆ. ಇದು ಟ್ರೆಂಡಿಂಗ್ ಸ್ಟಾರ್ಟ್ ಆದಾಗಲೇ ನಾನು ಇದನ್ನು ತೊಗೊಂಡಿದ್ದೆ. ನೋಡಿ ತೋರಿಸ್ತೀನಿ. ಇದನ್ನು ಭಾಳ ಸಲ ಹಾಕಿದ್ದೀನಿ.
ಇದು ಒಂದು 2 ಗ್ರಾಮ್ ಇದೆ ಅಷ್ಟೇ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನನಗೆ ಈ ಶಾರ್ಟಾಗಿ ಈ ಕುತ್ತಿಗೆಗೆ ಇಲ್ಲಿಗೆ ಹಾಕೋಕ್ಕೆ ಇಷ್ಟ ಆಗುತ್ತೆ ನನಗೆ ಜಾಸ್ತಿ. ನೋಡಿ, ಇದು ನಾನು ಆಲ್ಮೋಸ್ಟ್ ತುಂಬ ಕಡಿಮೆಗೆ ತೊಗೊಂಡಿದ್ದೆ. ಇದು ಒಂದು 26,000ಕ್ಕೇನೋ ತೊಗೊಂಡಿದ್ದೆ. ರೇಟ್ ಭಾಳ ಕಮ್ಮಿ ಇತ್ತು ನಾನು ತೊಗೊಂಡಾಗ. ಲಾಸ್ಟ್ನಲ್ಲೂ ಬೇಕಿದ್ದರೆ ಒಂದು ಸಲ ತೋರಿಸ್ತೀನಿ. ಇದರಲ್ಲಿ ನಿಮಗೆ 1 ಗ್ರಾಮಿಂದು ಸಿಗುತ್ತೆ. ಇವಾಗೆಲ್ಲ ಭಾಳಷ್ಟು ವೆರೈಟೀಸ್ ಬಂದಿದೆ. ನಾನು ಸ್ವಲ್ಪ ಚಿನ್ನದ ಗುಂಡು ಜಾಸ್ತಿ ಇರೋದು ಬೇಕು ಅಂತ ತೊಗೊಂಡಿದ್ದೆ. ಆದರೆ ಈ ಥರ ಎಲ್ಲ ಇವಾಗ ಲೇಡೀಸ್ ಮನೆಯಲ್ಲೇ ರೆಡಿ ಮಾಡ್ಕೊಂಬಿಡ್ತಾರೆ. ಈ ಥರ ಕಡಿಮೆ ಗ್ರಾಮಲ್ಲಿ ಈ ಥರ ಗುಂಡುಗಳನ್ನ ತೊಗೊಂಬಂದು ಅವರೇ ರೆಡಿ ಮಾಡ್ಕೊಂಬಿಡ್ತಾರೆ. ನಾನು ಹೇಗೋ ಅಲ್ಲಿ ರೆಡಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೆ. ಬಟ್ ಇದ್ರ ಜೊತೆಗೆ ಒಂದು ಇಯರಿಂಗ್ಸು ಕೂಡ ತೊಗೊಂಡಿದ್ದೆ. ಏನೇ ತಗೊಂಡ್ರೂ ಕೂಡ ಅದ್ರ ಸೆಟ್ಟು ಇಯರಿಂಗ್ಸ್ನ ತೊಗೊಂಡ್ಬಿಡ್ತೀನಿ ನಾನು, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇದ್ರ ಜೊತೆಗೆ ಇಯರಿಂಗ್ ಸೆಟ್ ಕೂಡ ಇದೆ. ಇವಾಗ ಒಂದು 5 ತೋರಿಸ್ತಾ ಇದ್ದೀನಿ ನನ್ನ ಹತ್ರ ಯಾವ್ದ್ಯಾವ್ದಿದೆ ಅದು. ಅಂದರೆ ಈ ಥರದಕ್ಕೆಲ್ಲ ಜಾಸ್ತಿ ಅಮೌಂಟ್ ಹಾಕೋಕ್ಕೆ ನನಗೆ ಇಷ್ಟ ಆಗಲ್ಲ. ಏಕೆಂದರೆ ನಾಳೆ ದಿವಸ ನಾನು ಹಾಕಬೇಕು ಅಂತ ಅಂದರೆ ಈ ಬೀಡ್ಸ್ದೆಲ್ಲ ಲೆಸ್ ಮಾಡ್ತಾರೆ. ಅದಕ್ಕೋಸ್ಕರ ಜಾಸ್ತಿ ಇಷ್ಟೊಂದು ಬೀಡ್ಸು ಈ ಥರದ್ದೆಲ್ಲ ತೊಗೊಳಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ಬಟ್ ಇವಾಗ ಟ್ರೆಂಡ್ ಅಲ್ವಾ, ನನಗೆ ತುಂಬ ಇಷ್ಟ, ಹಾಗಾಗಿ ಇದನ್ನು ತೊಗೊಂಡಿದ್ದು. ಇದು ಭಾಳ ವರ್ಷ ಆಗಿದೆ ಸ್ನೇಹಿತರೆ ತೊಗೊಂಡು. ನೋಡಿ, ಇದು ಕೂಡ ಇದೊಂದು ಸ್ವಲ್ಪ ಗ್ರಾಮ್ ಜಾಸ್ತಿ ಇದೆ. ಇದು 9 ಗ್ರಾಮ್ ಇದೆ, 9 ಗ್ರಾಮು 9.5 ಗ್ರಾಮು ಇದೆ ಇದು. ಇದು ನಾನು ಬಟ್ಟೆ ಸ್ಟಿಚ್ ಮಾಡಬೇಕಾದ್ರೆ ಅಮೌಂಟ್ನ ಸೇವ್ ಮಾಡಿ ತೊಗೊಂಡಿದ್ದಂಥದ್ದು. ಇದು ನೆನಪಿದ್ರೆ ಹೇಳ್ತೀನಿ, ಒಂದು ಆವಾಗೆಲ್ಲ ಇದು ಬಹಳ ಟ್ರೆಂಡು. ಒಂದು 31,000ನೋ ಏನೋ ಇರಬೇಕಷ್ಟೇ ಇದ್ರದ್ದು ರೇಟ್ ಆವಾಗ. ಇದು ಕೂಡ ಬಹಳ ಸಲ ಹಾಕಿದ್ದೀನಿ ನಾನು.
ಈ ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆ ಎಲ್ಲ ಹಾಕ್ಕೊಂಡು ಹೋಗ್ತೀನಿ. ನೋಡಿ, ಇದು ಈ ರೀತಿಯಾಗಿ ಕಾಣಿಸುತ್ತೆ. ಇದು ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. ಇದು 9 ಗ್ರಾಮು 9.5 ಗ್ರಾಮು ಏನೋ ಇದೆ ಇದು. ಇದು ಕೂಡ ಭಾಳ ವರ್ಷಗಳೇ ಆಗಿದೆ ತೊಗೊಂಡಿದ್ದು, ಚೆನ್ನಾಗಿದೆ ಒಟ್ಟಿನಲ್ಲಿ. ಬಟ್ ಇದು ಓಲ್ಡ್ ಆಯಿತು ಅಂತ ನಾನು ಹಾಕ್ತಾನೇ ಇಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ. ವೇಟಲ್ಲಿ ಇವುಗಳು ಬಿಟ್ಟರೆ ಎಲ್ಲ ವೆಯ್ಟಲ್ಲಿರೋದೇ ಇದೆ, ಎಲ್ಲ ಫುಲ್ಲು ಗೋಲ್ಡಲ್ಲಿ ಮಾಡಿಸಿರೋ ಅಂಥ ನೆಕ್ಲೆಸ್ಗಳೇ ಇರೋದು. ಸ್ನೇಹಿತರೆ, ಇದೆಲ್ಲ ಬಹಳ ಕಷ್ಟಪಟ್ಟು ಕೂಡಿಸಿಟ್ಟಿರೋ ಅಂತಹ ಗೋಲ್ಡ್ ಅಂತಲೇ ಹೇಳ್ಬೋದು. ನನ್ನ ಕೈಲಿ ತಗೊಳಕ್ಕೆ ಏನಾಗುತ್ತೋ ಅದನ್ನು ಆವಾಗ ತಗೊಂಡು ಎಲ್ಲ ಇಟ್ಕೊಂಡಿದ್ದೀನಿ. ಇದು ಆವಾಗ ಬಟ್ಟೆ ಸ್ಟಿಚ್ ಮಾಡಬೇಕಾದ್ರೆ ಕೂಡಿಸಿಟ್ಟಂಥ ಅಮೌಂಟಲ್ಲಿ ಇದು ತೊಗೊಂಡಿದ್ದಿದ್ದು. ಬಹಳಷ್ಟು ಸ್ಟಿಚಿಂಗ್ ಮಾಡಬೇಕಾದ್ರೆ ಅಮೌಂಟನ್ನ ಕೂಡಿಟ್ಟು ಗೋಲ್ಡನ್ನ ತೊಗೊಂಡಿದ್ದೀನಿ. ಇನ್ನು ಸ್ಟೋನ್ ನೆಕ್ಲೆಸ್ ಇದೆ, ಅದು ತುಂಬ ಚೆನ್ನಾಗಿದೆ. ಅಂದರೆ ಅದು ಲೈಟ್ ವೆಯ್ಟಲ್ಲಿ ಇಲ್ಲ, ಅದೊಂದು 30 ಗ್ರಾಮಲ್ಲಿ ಆವಾಗ ಮಾಡಿಸ್ಕೊಂಡಿದ್ದಿದ್ದು. ಅದು ಕೂಡ ಭಾಳ ಚೆನ್ನಾಗಿದೆ. ಬಟ್ ಅದೆಲ್ಲ ಮನೇಲಿ ಇಲ್ಲ, ಯಾವಾಗಾದರೂ ನೆಕ್ಸ್ಟ್ ಟೈಮ್ ನಾನು ನಿಮಗೆ ತೊಗೊಂಬಂದಾಗ ತೋರಿಸ್ತೀನಿ. ಇದು ಎರಡನೇ ಸರ. ಇದು ಆಲ್ರೆಡಿ ನೋಡಿದ್ದೀರಾ ನೀವು, ಈ ಸರ ಆಲ್ರೆಡಿ ನೋಡಿದ್ದೀರಾ. ಇದು ಶ್ರೀನಿವಾಸದಲ್ಲಿ, ಅವೆರಡೂ ಕೂಡ ವಾಸವಿನಲ್ಲಿ ತೊಗೊಂಡಿದ್ದು. ನೋಡಿ, ಇದು ಮೂರನೇ ಸರ. ಇದನ್ನು ಆಲ್ರೆಡಿ ನೀವು ನೋಡಿದ್ದೀರಾ. ಇದನ್ನು ಕೂಡ ಆಲ್ರೆಡಿ ನನ್ನ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ ತೊಗೊಂಡಾಗ. ಇದು 5 ಗ್ರಾಮ್ ಇದೆ. ಇದು ಶ್ರೀನಿವಾಸ ಜ್ಯುವೆಲ್ಲರಿ ಶಾಪ್ನಲ್ಲಿ ತೊಗೊಂಡಿದ್ದು. ಲಕ್ಷ್ಮಿ ಪೆಂಡೆಂಟ್ ಇದೆ, ಬಟ್ ಇದಕ್ಕೆ ಇಯರಿಂಗ್ಸ್ ಕೂಡ ತೊಗೊಂಡಿದ್ದೀನಿ ನಾನು. ಈ ಪೆಂಡೆಂಟ್ ಏನಿದೆ, ಈ ಪೆಂಡೆಂಟ್ಗೆ ಮ್ಯಾಚ್ ಆಗೋ ಥರ ಇಯರಿಂಗ್ಸ್ನ ತೊಗೊಂಡಿದ್ದೀನಿ. ಇದು ಎಕ್ಸಾಕ್ಟಾಗಿ 5 ಗ್ರಾಮ್ ಇದೆ. ಇದೆಲ್ಲ ಮ್ಯಾಟ್ ಫಿನಿಶಲ್ಲಿದೆ. ಇನ್ನು ಮುಂದೆ ಅಂದ್ಕೊಂಡಿದ್ದೀನಿ ಸಾಕು ಈ ಥರದ್ದೆಲ್ಲ ತೊಗೊಳೋದು ಬೇಡ ಅಂತ. ಬಟ್ ಸ್ಯಾರಿಗಳಿಗೆಲ್ಲ ಟ್ರೆಂಡ್ ಅಲ್ವಾ, ಚೆನ್ನಾಗಿ ಕಾಣಿಸುತ್ತೆ ಅಂತ ಇವುಗಳನ್ನೂ ಕೂಡ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಇದಿರೋದು ರೆಡ್ ಕಲರು ಮ್ಯಾಟ್ ಫಿನಿಶು. ಇದು ಒಂದು 3 ಸಲ ಹಾಕಿದ್ದೀನಿ ಅಷ್ಟೇ. ನೋಡಿ ಈ ರೀತಿಯಾಗಿದೆ.
ಇದು ನನ್ನ ಮೂರನೇ ಸರ. ಇದು ಬಂದು 5 ಗ್ರಾಮ್ ಇದೆ. ಇದರದ್ದು ಇಯರಿಂಗ್ಸ್ ಬಂದು ಸಪ್ರೇಟ್ ಇದೆ ಇದ್ರದ್ದು. ನಾನಿವಾಗ ಇಯರಿಂಗ್ಸ್ ಏನು ತೋರಿಸ್ತಾ ಇಲ್ಲ ಇದ್ರದ್ದು. ನಾಲ್ಕನೇದು ಬಂದು ಇದು ಕೂಡ ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲಿ ತೊಗೊಂಡಿರೋದು. ಲಾಸ್ಟ್ ಟೈಮು ಹೇಳಿದ್ನೆಲ್ಲ, ನನ್ನ ಹುಂಡಿ ಕೂಡಿಸಿಟ್ಟಿರುವಂತಹ ಅಮೌಂಟ್ನಲ್ಲಿ ತೊಗೊಂಡಿರೋದು ಇದು ಅಂತ. ಇದು ಲೈಟ್ ವೆಯ್ಟ್ನಲ್ಲಿ ತೊಗೊಂಡಿರೋದು ಆಗಿದೆ. ಇದು ಮರ್ತು ಬಿಟ್ಟಿದ್ದೀನಿ ಅನಿಸುತ್ತೆ. ಇದು ಒಂದು 5.5 ಗ್ರಾಮ್ ಇರ್ಬೋದೇನೋ, ಅಷ್ಟೊಂದು ನೆನಪಾಗ್ತಾ ಇಲ್ಲ. ಇದ್ರದ್ದು ಇಯರಿಂಗ್ಸ್ ಕೂಡ ಇದೆ. ತುಂಬ ಚೆನ್ನಾಗಿದೆ. ತುಂಬ ಇಷ್ಟಪಟ್ಟು ತೊಗೊಂಡಂಥ ಜ್ಯುವೆಲ್ಸ್ ಇದು ಕೂಡ. ಇವಾಗೆಲ್ಲ ಸಿಲ್ವರಲ್ಲೆಲ್ಲ ಇದೇ ಥರ ಜ್ಯುವೆಲ್ಸ್ ಬಂದ್ಬಿಟ್ಟಿದೆ. ಗೋಲ್ಡಿಗೆ ಬೆಲೆನೇ ಇಲ್ಲ, ಆ ರೀತಿ ಆಗೋಗಿದೆ. ಯಾಕೆಂತಂದರೆ ಆಲ್ಮೋಸ್ಟ್ ಜನ ಎಲ್ಲ ಜಾಸ್ತಿ ಸಿಲ್ವರ್ ಜ್ಯುವೆಲ್ಸೇ ತಗೊಳ್ಳೋಕ್ಕೆ ಇಷ್ಟಪಡ್ತಾರೆ. ಯಾಕೆಂದರೆ ರೇಟ್ ಕಡಿಮೆ, ಚಿನ್ನದ ಥರನೇ ಇರುತ್ತೆ ಆಲ್ಮೋಸ್ಟು ಅಂತ ಹೇಳ್ಬಿಟ್ಟು ತಗೊಳಕ್ಕಾಗಲ್ಲ ಎಲ್ರೂ ಅಂತ ಎಲ್ಲ ಸಿಲ್ವರ್ ಜ್ಯುವೆಲ್ಸ್ನ ತಗೋತಿದ್ದಾರೆ. ನಾನು ಮೊನ್ನೆ ಇನ್ಸ್ಟಾದಲ್ಲೆಲ್ಲ ನೋಡ್ತಾಯಿದ್ದೆ, ಸೇಮ್ ಪೀಸ್ನ ಇದರಲ್ಲಿ ಹಾಕಿದ್ದಾರೆ, ಅಂದರೆ ಸಿಲ್ವರಲ್ಲಿ ಹಾಕಿದ್ದಾರೆ. ಬಟ್ ಇದೆಲ್ಲ ನಾನು ತೋರಿಸ್ತಾ ಇರೋದು 916 ಹಾಲ್ಮಾರ್ಕ್ ಇರೋ ಅಂಥದ್ದು. ಎಲ್ಲದಕ್ಕೂ ಕೂಡ ಈ ಥರ ನನಗೆ ಕ್ಯೂಟಾಗಿರೋ ಬಾಕ್ಸ್ಗಳನ್ನ ಕೊಟ್ಟಿದ್ದಾರೆ. ಯಾಕೆ ಬಂದೆ? ಸಂಜೆ ಆಗಿದೆ, ಸಂಜೆ ಟೈಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸುಜಿತ್ತು ಸ್ಕೂಲಿಂದ ಬಂದಮೇಲೆ ಅವನ್ನ ಮಲಗಿಸಿ ಆಮೇಲೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಸುಜಿತ್ ಇವತ್ತು ಇಷ್ಟೊತ್ತಾದರೂ ಮಲಗಲೇ ಇಲ್ಲ, 4 ಗಂಟೆ ಆದ್ರೂ ಮಲಗಲಿಲ್ಲ. ಸ್ವಲ್ಪ ಸಂಜೆ ಆದಮೇಲೆ ಇವಾಗ ಕತ್ತಲು ಬೇಗ ಆಗುತ್ತಲ್ವ, ಹಾಗಾಗಿ ಬೆಳಕು ಸ್ವಲ್ಪ ಕಡಿಮೆನೇ ಕಾಣಿಸ್ತಾ ಇದೆ. ಇದು ನನ್ನ ನಾಲ್ಕನೇ light weight jewels ಇತ್ತು, ಇವಾಗೆಲ್ಲನೂ ಜಾಸ್ತಿ ಆಗಿದೆ. ಚೋಕರು ಆಲ್ರೆಡಿ ನೋಡಿದ್ದೀರಾ, ಅದನ್ನು ಒಂದು ಸಲ ತೋರಿಸ್ಬಿಡ್ತೀನಿ.
ಅದು ಬಿಟ್ಟರೆ ನೋಡಿದ್ರಲ್ಲ, ಈ ಚೋಕರ್ ಆಲ್ರೆಡಿ ನೋಡಿದ್ದೀರ, ಆ್ಯನಿವರ್ಸರಿಗೆ ತೊಗೊಂಡಿರೋದು. ಇದು ಬಿಟ್ಟರೆ ಎಲ್ಲ ಇನ್ನು ಎಲ್ಲನೂ ಕೂಡ ಎಲ್ಲ ವೆಯ್ಟಲ್ಲೇ ಇರೋಂಥ ನೆಕ್ಲೆಸ್ಗಳು, ಎಲ್ಲ ಒಂದು 18 ಗ್ರಾಮು ಈ ಥರ ಮೇಲಿರೋಂಥ ನೆಕ್ಲೆಸ್ಗಳಿದೆ. 18 ಗ್ರಾಮು, 20 ಗ್ರಾಮು, 25, 30 ಈ ಥರ ಇದೆ ನೋಡಿ. ಈ ಜ್ಯುವೆಲರಿನ ನೋಡಿದ್ದೀರ, ಮೊನ್ನೆ ಆ್ಯನಿವರ್ಸರಿಗೆ ಅಂತ ತೊಗೊಂಡಿರೋದು. ಬಟ್ ಈ ಥರ ಬೀಡ್ಸ್ ಇರೋದು ಎಲ್ಲ ಸಾಕು, ಇನ್ಮೇಲೆ ತೊಗೊಳೋದು ಬೇಡ, ಗೋಲ್ಡ್ ಫುಲ್ಲು ಈ ಥರ ಗೋಲ್ಡ್ ಇರೋದು ತೊಗೊಳ್ಳೋಣ ಅಂತ ಅಂದ್ಕೋತೀನಿ. ಅದು ಇದೆ. ಬಟ್ ಇವಾಗಿನ ಟ್ರೆಂಡ್ ಏನಿದೆ ಅದನ್ನು ಹಾಕೋಣ ಅನ್ನೋದೊಂದು ಆಸೆ ಅಷ್ಟೇ. ತುಂಬ ಜನ ಕೇಳ್ತಾಯಿದ್ರಿ ಲೈಟ್ ವೆಯ್ಟ್ನಲ್ಲಿ ತೋರಿಸಿ ಯಾವ್ದ್ಯಾವ್ದು ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾನೇ ಇದ್ರಿ. ಇದು ಬಿಟ್ಟರೆ ಹೇಳೋದ್ನಲ್ಲ, ಇನ್ನೆಲ್ಲ ಪ್ಯೂರ್ ಇದೇ ಥರ ಗಟ್ಟಿ ಚಿನ್ನದಲ್ಲಿ ಮಾಡಿರೋದೇ ಇರೋದು. ಬಟ್ ಅದನ್ನು ನಾನು ಯಾವಾಗಾದರೂ ತೋರಿಸ್ತಾನೆ ಇರ್ತೀನಿ, ನೆಕ್ಲೆಸ್ಗಳು ವೇರ್ ಮಾಡ್ತಾನೆ ಇರ್ತೀನಿ, ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆ ಈ ಥರದ್ದೆಲ್ಲ ವೇರ್ ಮಾಡ್ತಾ ಇರ್ತೀನಿ. ಇದು ಬಿಟ್ಟರೆ ಸ್ನೇಹಿತರೆ, ಲಾಸ್ಟ್ ಟೈಮು ವರಮಹಾಲಕ್ಷ್ಮಿ ಹಬ್ಬದಲ್ಲಿ 10 ಗ್ರಾಮ್ದು, 11 ಗ್ರಾಮ್ದು, 10 ಗ್ರಾಮ್ದು ಒಂದು ನೆಕ್ಲೆಸ್ ತೊಗೊಂಡೆ. ಸೊ ಇತ್ತೀಚೆಗೆ ನಾನೇನು ಶಾಪಿಂಗಿಗೆ ಹೋಗಿಲ್ಲ, ಡ್ರೆಸ್ ಆಗಲಿ ಸ್ಯಾರಿ ಆಗಲಿ ಶಾಪಿಂಗಿಗೆ ಹೋಗಿಲ್ಲ. ಯಾಕೆಂದರೆ ಯಾವುದೂ ಹಬ್ಬಗಳಿಲ್ಲ, ಅದಕ್ಕೋಸ್ಕರ ಏನೂ ಶಾಪಿಂಗ್ಗೆ ಹೋಗಿಲ್ಲ ಸ್ನೇಹಿತರೆ. ಏನಾದರೂ ಹಬ್ಬಗಳು ಬಂದಾಗ ಸ್ವಲ್ಪ ಶಾಪಿಂಗ್ ಇರುತ್ತೆ. ಲೈಟ್ ವೆಯ್ಟ್ ಜ್ಯುವೆಲರಿಗಳು ಇವಾಗ ಇವಾಗ ಕೆಲವೊಂದು ರೀಸೆಂಟಾಗಿ ತೊಗೊಂಡಿರೋದು, ಕೆಲವೊಂದು ಬಹಳ ವರ್ಷಗಳಲ್ಲಿ ತೊಗೊಂಡಿರೋದು.
ಸ್ನೇಹಿತರೆ, ಇವೆಲ್ಲ ಕಡಿಮೆ ವೆಯ್ಟಲ್ಲಿ ಲೈಟ್ ವೆಯ್ಟ್ ಜ್ಯುವೆಲರಿಗಳನ್ನ ಚಿಕ್ಕ ಚಿಕ್ಕ ಫಂಕ್ಷನ್ಗಳನ್ನ ಅಟೆಂಡ್ ಮಾಡೋದಕ್ಕೆ ಅಂತ ಇಷ್ಟನ್ನು ಇಟ್ಕೊಂಡಿದ್ದೀನಿ. ಹೇಳಿದ್ನಲ್ಲ, ಇನ್ನು ಬಿಟ್ಟರೆ ಎಲ್ಲ ವೆಯ್ಟ್ ಇರೋ ಅಂತಹ ನೆಕ್ಲೆಸ್ಗಳು, ಲಾಂಗ್ ಹಾರಗಳು, ಈ ಥರದ್ದೆಲ್ಲ ವೆಯ್ಟ್ ಇರೋ ಅಂಥದ್ದನ್ನೇ ನಿಮ್ಗೆ ತೋರಿಸೋದಕ್ಕೆ ಅಂತ ಹೇಳಿಬಿಟ್ಟು ಇದೆಲ್ಲ ನಾನು ಜೋಡಿಸಿ ತೋರಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಇದಿಷ್ಟು ನನ್ನ ಲೈಟ್ ವೆಯ್ಟ್ ಜ್ಯುವೆಲರಿಗಳು ಸ್ನೇಹಿತರೆ. ಹೇಗಿತ್ತು, ಇಷ್ಟ ಆಯಿತಾ ಹೇಗೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಯಾವ್ಯಾವ್ದು ಇಷ್ಟ ಆಯಿತು ಅಂತಲೂ ತಿಳಿಸಿ ಸ್ನೇಹಿತರೆ. ಇದೆಲ್ಲ 916 ಹಾಲ್ಮಾರ್ಕ್ ಇರುವಂತಹ ಲೈಟ್ ವೆಯ್ಟ್ ಜ್ಯುವೆಲರಿಗಳು ನನ್ನ ಹತ್ರ ಇರುವಂಥದ್ದು. ಇನ್ನು ಮಿಕ್ಕಿದ್ದೆಲ್ಲ ಯಾವಾಗಾದ್ರೂ ಹಾಕ್ಕೊಂಡಾಗ, ವೇರ್ ಮಾಡಿದಾಗ ತೋರಿಸ್ತೀನಿ. ಆಲ್ಮೋಸ್ಟು ನಾನು ವೇರ್ ಮಾಡೋ ಅಂಥದ್ದು ತುಂಬ ಕಡಿಮೆ, ಹಾಕ್ಕೊಂಡಾಗ ಖಂಡಿತ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.